ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಇವಾಗೆಲ್ಲರೂ ನೋಡ್ರಿ ಮಾತಾಡ್ಕೊಂತ ಕುಂತೀವಿ. ಮಾರ್ನಿಂಗ್ ಎಲ್ಲ ನಾಷ್ಟ ಆಗೈತಿ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರುವಂತಹ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ.
ನಿಮ್ಮ ಮಮ್ಮಿ ಮಮ್ಮಿ ತಿನ್ನಕತ್ತಾಳ ತಡಿ ಅವು. ನಿಮ್ಮ ಮಮ್ಮಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಬೆಳಗ್ಗೆನೆ ನಮ್ಮಮ್ಮ ನೋಡ್ರಿ ಸ್ನಾನ, ಪೂಜೆ, ನಾಷ್ಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕುಂತು. ಸೊ ಈಗ ನೋಡ್ರಿ ಎಲ್ಲಿಗೆ ಹೋಗಕತ್ತಾರ ಅಂತಂದ್ರೆ ಊರಿಗೆ ಹೋಗಕಂತಾರ ನೋಡ್ರಿ. ಸೊ ನಾಮಕರಣ ಎಲ್ಲ ಮಾಡೋದಾಯ್ತಲ್ವ ತಂಗಿ ಮಗುದು, ಸೊ ಹಾಗಾಗಿ ಹೋಗಕ್ಕಂತಾರ. ಆ್ಯಂಡ್ ಯಾವಾಗ ಬಂದಿದ್ದು ಅಂತಂದ್ರೆ ನಮ್ಮಮ್ಮ ತಂಗಿ ಡೆಲಿವರಿ ಆಗೋ ದಿನ ಬಂದಾರ ನೋಡ್ರಿ. ಆಗ ಅವ್ವ ಕರೆಸ್ಕೊಂಡಾಳ ಅಮ್ಮನ, ತಂಗಿಗೆ ಪೇನ್ ಸ್ಟಾರ್ಟ್ ಆಗೋಣ. ಸೊ ಈಗ ಹೋಗಕ್ಕಂತಾರ. ನಮ್ಮ ಅಜ್ಜ ನಿನ್ನೆನ ಫೋನ್ ಮಾಡಿದರು, ನಾಳೆ ಮುಂಜಾನೆನ ಕಳಿಸ್ಬಿಡ್ರಿ ಅಂತಂದು. ಸೊ ಹಾಗಾಗಿ ಈಗ ಕಳ್ಸಕ್ಕಂತೀವಿ. ಈಗ ನಮ್ಮ ತಮ್ಮನ ಬೈಕಿನ ಮ್ಯಾಗನ ಊರ ಮಠ ಹೋಗಿ ಬಿಟ್ಟು ಬರ್ತಾರೆ ನೋಡ್ರಿ ಅಮ್ಮನ್ನ. ಬಸ್ನಾಗೆಲ್ಲ ಹೋಗೋಕ್ಕಾಗಂಗಿಲ್ಲ. ನಮ್ಮೂರಿಗೆ ಮತ್ತು ಹಸ್ಬೆಂಡ್ ಊರಿಗೆ ಭಾಳ ದೂರ ಏನಿಲ್ಲ, ಒಂದು ಹಾಫ್ ಆನ್ ಅವರ್ನಾಗ ಹೋಗ್ಬಿಡ್ಬೋದು ನೋಡ್ರಿ. ಬೈಕ್ ಮ್ಯಾಗ ಆದ್ರೆ ಹಿಂಗೆ ಗಾಡಿ ಹಿಡ್ಕೊಂಡು ಬಸ್ ಹಿಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಬೈಕ್ ಮ್ಯಾಗಾದ್ರೆ ಜಲ್ದಿನ ಹೊಕ್ಕೀವಿ.
ಯಮ್ಮ.
ಸೊ ನಮ್ಮಮ್ಮ ಹೋಗೋ ಮುಂತಾಗ ನಮ್ಮ ಚಿನ್ನಿ ಅಳಾಕಂತಿದ್ದ, ಆಕಿ ಈಗ ಗಪ್ಪ ಆದ್ಲು ನೋಡ್ರಿ. ಆಕಿನ ಮನಗಿಸಿ ನಾನು ಸ್ನಾನ ಮಾಡಿಕೊಂಡು ಬಂದೆ.
ನನ್ನ ಫ್ರೆಂಡ್ನು ಡ್ಯಾನ್ಸ್ ಬರಾಕತ್ತೈತಿ.
ಫ್ರೆಂಡ್ನು ಡ್ಯಾನ್ಸ್
ದೊಡ್ಡ ದೊಡ್ಡ ಸಿರಿ ಮೊದಲು ಹಿಡ್ಕೊ ಬಾ ಇವ್ನು.
ನಾ ಇಟ್ಕೊಳ್ಳಾರ ಹಾಕಿ ನೀನು ಹಂಗ ಹಾಕು.
ಇಲ್ಲವ, ನಂಗೆ ಆಗೋದ್ ಬರಲ್ಲ.
ಅಯ್ಯೋ ಶಾಣೆ ಐತಿ, ಅದೊಂದ್ ಹಾಕ್ಬಿಡು. ನಾನು ಇದು ಹಿಡ್ಕೊ, ಒಪ್ಪಿಗೆ ನೀನ.
ಶಾಣೆ ನಮ್ ತಂಗಿ.
ಶಾಣೆ ನಮ್ಮ ಅಕ್ಕ.
ಶಾಣೆ ನಮ್ ತಂಗಿ.
ಶಾಣೆ ನಮ್ಮ
ಹಾಕೋದೇನ್ ದೊಡ್ಡ ಅದೇ ಅಂತೇಳಿ ಕರೆದ್ರ ಆಡ್ತದವಕ್ಕಿ ಯಾವ ಈ ಸೀರೆ ಜೋಡಿ ಎಷ್ಟ್ ಗಾಳಿ ಐತ್ ನೋಡು.
ತಾಳೆ ಮಸ್ತ್ ಐತಿ ನೋಡು.
ಬಿಳಂಗಿ.
ಕಟ್ಬೇಕವನ್ನ.
ಕ್ಲಿಪ್ ತಗೊಂಬರ್ಬೇಕಿಲ್ಲ ಒಂದಿವ್ಸ ನೀವು.
ತಗೊಂಬಾ ನೀ ತಗೋತೀನಿ.
ಹ್ಞೂ ಬಾ ನೋಡಿಕಿಲ್ಲ, ಕ್ಲಿಪ್ನು ತಗೊಂಡ್ ಬರ್ತೀನಿ ನಿಮ್ಗೆ. ಬರಂಗ ಯಾವಾಗ ಹೋದಾಗ ತಗೊಂಬ ಅಂತಂದ್ ಹೇಳ್ಬೇಡ ಹೋಗ.
ಆಕಿ ಇವು ತಗೊಂಬರಲ್ಲ.
ಚಮ್ಮಸ ಮರದ ಅರೇದಿಲ್ಲ.
ಅರೆ ಒಂದ್ ಅವತ್ ಯಾಕ ಮಾಡ್ರಿ ಇವತ್ತ?
ಒಂದ ಅಂಗಿ ಉಟ್ಕೋಬೇಕಿಲ್ಲ ಅವ್ನು ಹೆಂಗ್ ಡ್ಯಾನ್ಸ್.
ಓಕೆ ಫ್ರೆಂಡ್ಸ್, ಈಗ ಪೂರಾ ಮನೆ ಕೆಲಸ ಎಲ್ಲ ಆಯಿತು. ತಂಗಿನೂ ಮಕ್ಕೊಂಡಾಳ ಆ್ಯಂಡ್ ಚಿನ್ನಿನೂ ಮಲ್ಕೊಂಡಾಳ. ಇನ್ನು ಮಕ್ಕಳಂತೂ ಹೊರಗೆ ಆಟಾಡಕ್ಕೆ ಹೋದ್ರು ನೋಡ್ರಿ. ಈಗಷ್ಟೇ ಇಷ್ಟೊತ್ತನ ಅವ್ವ ಅನ್ವಿ ತಂದು ತಲೆ ಬಾಚಿದ್ಲು. ಇವಾಗ ಎಲ್ಲಿ ಊರಿಗೆ ಬಂದಾಗಿಂದ ಮತ್ತು ಊರಿಗೆ ಬರೋಕ್ಕಿಂತ ಮೊದಲು ಅನ್ವಿ ತಂದು ತಲೆ ಬಾಚಕನ ಆಗಿರಲಿಲ್ಲ. ಗೊತ್ತಲ್ಲ ಸ್ಕೂಲ್ಗೆ ಹೋಗೋ ಮಕ್ಳ ತಲೆಯಾಗ ಏನಾಗಿರ್ತಾವೆ, ಎಷ್ಟು ಬಾಚ್ ಕ್ಲೀನ್ ಮಾಡಿದ್ರು ಒಟ್ಟು ಏನಾಗ್ತಿರ್ತಾವೆ ನೋಡ್ರಿ. ಒಟ್ಟು ಬಾಚ್ಕೊಂತ ಇರಬೇಕು ಡೈಲಿ ಡೈಲಿ, ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತಾವೆ. ನನ್ನ ತಲೆಗೇನು ಇರಂಗಿಲ್ಲ, ಅನ್ವಿತನ ತಲೆಯಾಗ ಅಷ್ಟಾಕಿಂದು ಸೇದಲಿ ಐತೆ ಅಂತ ಅನ್ಸತ್ತ. ಒಟ್ಟು ಕ್ಲೀನ್ ಮಾಡಿದ್ರು ಒಟ್ಟಿರ್ತಾವೆ, ನನ್ನ ತಲೆಗೇನು ಅಷ್ಟು ಇರಂಗಿಲ್ಲ ನೋಡ್ರಿ. ಹಿಂಗೆ ಬಾಚ್ಕೊಂಡ್ರೆ ಒಂದು ಎರಡು ಇದ್ರೆ ಬಂದ್ಬಿಡ್ತಾವೆ ಅವೂ. ಸೊ ಆಕಿನ ಬಾಚೋ ಮತ್ತು ನಾನು ತಲೆ ಬಾಚ್ಕೊಂಡೆ. ಬಾಚ್ಕೊಂಡಿಂದ ನಿಂದು ಬಾಸ್ತೀನಿ ಬಾಬೆ ನೋಡುನು, ನಿನ್ನ ತಲೆಗ ಎಷ್ಟು ಅದಾವನ ಅಂತಂದ್ಲವ್ವ. ನನ್ನ ತಲೆಗೇನು ಒಂದೇನೂ ಬರಲಿಲ್ಲ. ನನ್ನ ತಲೆಗೆ ಏನಿಲ್ಲ ಅಂತಂದ್ರು ಕೇಳಿಲ್ಲ ನೋಡ್ರಿ, ಎಷ್ಟು ಹೇಳಿದ್ರು ಕೇಳಿಲ್ಲ. ಬಾಸ್ತೀನಿ ಬಾ ನೋಡ್ತೀನಿ ಅಂತಂದ್ಲು. ಮತ್ತೇನು ಮಾಡೋದು ಅಂತಂದು ಬಾಚ್ಕೊಂಡ್ರು ಮತ್ತೆ ಅವನ ಕಿಲೆ ಮತ್ತೊಮ್ಮೆ ಬಾಚಿಸ್ಕೊಳಕಂತೀನಿ ನೋಡ್ರಿ. ಡೈಲಿ ಡೈಲಿ ನಾವು ಬಾಚ್ಕೊಳ್ಳೋದು ಇದ್ದರ್ತತಿ. ಸೊ ಅವ್ವ ಬಾಚ್ತೀನಿ ಅನ್ನಕತ್ತಾಳ. ಸೊ ಬಾಚಿಸ್ಕೊಂಡ್ರಾಯ್ತು ಅಂತ ಬಾಚಿಸ್ಕೊಂಡೆ.
ಬಂತ್ ಬಂತ್ ಗಡಿ ಬಂತ್.
ಅಮ್ಮನ್ ಕಳ್ಸಿ ಬಂದ್ಯಾ?
ತಗೊಂಡ್ ನಾನು ನೋಡ್ರಿ ಟೈಮ್.
ಖಾರ ಪಲ್ಯ ಅದಕ್ಕೆ ಖಾರ ಹಾಕೊಂಡಿ.
ನಾನು ಹಂಗ ಹಾಕೊಂಡೆ.
ಅಷ್ಟೊಂದೇನು ಖಾರ ಇಲ್ವೇ? ಬೇಷ್ ಆಗೈತಿ. ನೀ ಪಲ್ಯ ಯಾಕೆ ಹಚ್ಕೊಂಡಿಲ್ಲ? ಹೌದು.
ಸಾಂಬಾರು ಬರ್ತೀನಿ ಪಲ್ಯ ಕಮ್ಮಿ.
ಎಲ್ಲಿ ಹೋಗ್ಯಾನ ನೋಡು, ಉಣ್ಣೋದ್ ಬಿಟ್ಟ. ಟೈಮ್ ಆಗೈತಿ.
ಗುಳಪ್ಪ.
ಮುಕ್ಕೊಂದ ಮೇಲೆ.
ಊಟ ಉಣ್ತೀನಿ, ಹೊಲಕ್ಕೆ ಹೋಗ್ತೀನಿ.
ನೀನ್ ನೀರಿದ್ಯಾ? ನೀನು
ಏನಾಕ್ಯಾರ ಕಮೆಂಟ್?
ರಂಗೋಲಿ ಆಟಾಡಕ್ ಹೋಗೀನಿ.
ಯೂಟ್ಯೂಬ್ನ್ಯಾಗ ನಂದು ಕಮೆಂಟ್ ಹಾಕ್ಯಾರಂತ.
ಸೊ ಫ್ರೆಂಡ್ಸ್, ಈಗ ಊಟ ಮಾಡ್ಕೊ ಅಂತ ನೀವೆಲ್ಲರೂ ತಂಗಿ ಬಗ್ಗೆ ಕಮೆಂಟ್ ಮಾಡಿದ್ರಲ್ಲ, ಒಂದು ಮೂರ್ನಾಲ್ಕು ಕಮೆಂಟ್ ಬಂದಿದ್ವು ಊರಿನ ವ್ಲಾಗ್ಸ್ ಬಂದಾಗಿಂದನೂ. ಸೊ ಆ ಕಮೆಂಟ್ನೆಲ್ಲ ಓದಿರೋದನ್ನು ಹೇಳಕ್ಕಂತಿದ್ದೆ. ಅವಾಗ ತಂಗಿಗೂ ಕೇಳಿಸ್ತು, ಏನಕ್ಕೆ ಅದು ಕಮೆಂಟ್ ಅಂತಂದು ಕೇಳಕತ್ತಾಳ. ಸೊ ನೀವು ಕಮೆಂಟ್ ಮಾಡಿರೋದನ್ನು ಹೇಳಿಂದ ತಂಗಿ ಒಂದು ರೀತಿ ಎಮೋಷ್ನಲ್ ಆದ್ಲು ಅಂತ ಹೇಳ್ಬೋದು. ಅದ ಹೇಳ್ತಿರ್ತಾರಲ್ಲ, ನಿಮ್ಮ ತಂಗಿ ಎಷ್ಟು ಕೆಲಸ ಮಾಡ್ತಾಳ ಪಾಪ, ಸೊ ಪಾಪ ಅಂತ ಅನಿಸ್ತೈತಿ ಅಂಥೇಳಿ. ಆ್ಯಂಡ್ ದೊಡ್ಡ ತಂಗಿಗೂ ಹೇಳಿರಿ, ಆ ತಂಗಿನ ಎಷ್ಟು ಕೆಲಸ ಮಾಡ್ತಾಳ, ನಿಮ್ಮ ಅವ್ವನೂ ಎಷ್ಟು ಕೆಲಸ ಮಾಡ್ತಾಳ, ಆ್ಯಂಡು ನೀವು ಎಷ್ಟು ಕೆಲಸ ಮಾಡ್ತೀರಿ ಅಕ್ಕ, ಮಲ್ಟಿ ಟ್ಯಾಲೆಂಟ್ ಅದಿರಿ ನೀವು ಅಂತೇಳಿ. ಸೊ ಈ ರೀತಿ ಎಲ್ಲ ಕಮೆಂಟ್ ಹಾಕಿರೋದೆಲ್ಲ ಎಲ್ಲನೂ ಹೇಳಕ್ಕಂತಿದ್ದೆ. ನಿಜ ನಮ್ಮ ಮನ್ಯಾಗ ಎಲ್ಲರೂ ಆಲ್ಮೋಸ್ಟ್ ಹೆವಿ ಕೆಲಸ ಮಾಡ್ತಾರಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಎಲ್ಲ ಕೆಲಸನೂ ಜಲ್ದಿನ ಕಲಿಬೇಕು, ಮುಂದೆ ಗಂಡನ ಮನೆಗೆ ಹೋಗಿಂದ ಕೆಲಸ ಮಾಡೋಕೆ ಅಲ್ಲಿ ಕಷ್ಟ ಆಗಬಾರ್ದು ಅಂಥೇಳಿ. ಸೊ ಇವಾಗಿಂದನ ತವ್ರ ಮನೆಗೆ ಇದ್ದಾಗನ ಜಲ್ದಿನ ಕೆಲಸ ಕಲಿಸ್ತಾರ. ಪಾಪ ನಿಮ್ಮ ತಂಗಿ ತವ್ರ ಮನೆಗೆ ಇದ್ದಾಗನ ಇಷ್ಟೊಂದು ಕೆಲಸ ಮಾಡ್ತಾಳ, ಗಂಡನ ಮನೆಗೆ ಹೋಗಿಂದನು ಮತ್ತಲ್ಲೂ ಕೆಲಸ. ಸೊ ಗಂಡನ ಮನೆಗೆ ಹೋಗಿಂದ್ರ ನಿಮ್ಮ ತಂಗಿಗೆ ಚಲೋ ಗಂಡನ ಮನೆಗೆ ಸಿಗಲಿ ಅಂತೇಳಿ ವಿಶ್ ಮಾಡಿದ್ರಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಸೊ ಹಂಗೆ ಆಗಲಿ ಅಂಥೇಳಿ ನಾನು ಕೂಡ ಆ ದೇವರಲ್ಲಿ ಅದನ್ನೇ ಕೇಳ್ಕೊಳ್ಳೋದು. ನಮ್ಮ ಮನ್ಯಾಗ ಯಾವಾಗನೂ ಒಂದು ಮಾತು ಹೇಳ್ತಿರ್ತಾರ, ಒಳ್ಳೆಯವ್ರಿಗೆ ಒಳ್ಳೇದನ ಆಗತ್ತ, ಸಣ್ಣವರಿದ್ದಾಗ ಯಾರು ಭಾಳ ಕಷ್ಟಪಡ್ತಾರಲ್ಲ ಮುಂದೊಂದಿನ ಆ ದೇವರು ಅವ್ರಿಗೆ ಸುಖ ಕೊಡ್ತಾನ ಅಂತಂದು. ಅದು ಅಂತೂ ನಿಜನ ಐತ್ ಬಿಡ್ರಿ, ಪ್ರೂವ್ನ ಆಗೈತಿ. ಸೊ ಸಣ್ಣವ್ರಿದ್ದಾಗ ಕಷ್ಟಪಟ್ರ ಮುಂದೆ ನಮ್ಗೆ ಸುಖ ಸಿಗ್ತೈತೆ ಅಂತ, ವಯಸ್ಸಿದ್ದಾಗ ಕಷ್ಟಪಟ್ರ ನಮ್ಗೆ ವಯಸ್ಸಾದ್ಮ್ಯಾಗ ದೇವರು ಸುಖ ಕೊಡ್ತಾನಂತ ನೋಡ್ರಿ.
ಇದು ನೋಡ ಹಂಗೆ ಹೆಂಗ್ ಮುದ್ದು ಮುರ್ಕಲಾಗೈತಿ.
ಇದು ಬ್ಯಾರೆ.
ಈ ಸಲ ಏನ್ ಅಲ್ಲೇ ಬುಕ್ ತಗೊಂಡಿಲ್ಲ, ಇವು ನಂಗೆ ಶರ್ಟ್ ಇಷ್ಟ ಆಗ್ಯಾವ.
ಖರೇನಾ, ಇವು ಚಂದ ಇದಾವು.
ಇಂಥದ್ರಾಗ ಹೊಲಸು.
ಯಾವಾಗ ತಗೊಂಡ್ರು ಹಿಂಗತೆ ಕಲರ್ ಮ್ಯಾಗ.
ನಾನು ಇನ್ನೊಂದ್ ಏನ್ ಗೊತ್ತನುವೆ, ಇದು ಬೇಡ ಬೇಡ ಬೇಡ.
1 2 3 4 5.
ಮೆಂಟಲ್ ಗೆದ್ದಿ.
ನೋಡ್ರಿ, ನಮ್ ಸುಮಿತ್ರ ತನ್ನ ಮಗಳಿಗೆ ಮೆಂಟಲ್ ಗೆಜ್ಜೆ ತಗೊಂಡ್ಬರ್ತಾಳಂತ. ಆ ಸುಮಿತ್ರ, ಯಾಕೆ ಗೆಜ್ಜೆ?
ಮೆಂಟಲ್ ಗೆದ್ದಿ.
ಮೆಂಟಲ್ ಗೆಜ್ಜೆ.
ಯಾವ ಮೆಂಟಲ್ ಗೆಜ್ಜಿ?
ಪೆಂಡ.
ಪೆಂಡಲ್ ಗೆಜ್ಜೆನಪ್ಪ, ಮೆಂಟಲ್ ಗೆಜ್ಜೆ ಅಂತ.
ಏ ಅಣ್ಣ, ಆಗಲೇ ಮೆಂಟಲ್ ಗೆಜ್ಜೆ ಅಂದ, ಈಗ ಪೆಂಡಲ್ ಗೆಜ್ಜೆ, ಪೆಂಡಲ್.
ಏ ಪೆಂಡ, ಆ ಪೆಂಡಲ್ ಗೆಜ್ಜೆ ಅಂದೆ ನಾನು.
ಗಿರ್ಜೆ ದೊಡ್ಡದಾಗಿ ಗಿರ್ಜೆ.
ಇಲ್ಲಂದ್ರ ನೋಡು.
ಬೇ ಅವ ಹಿಂಗತೆ ಮಾಡ್ದನ, ಈಗ ಹೋಗಿಡ್ರನ ಬಣ ಬಣ ಅನ್ನತ್ತ. ಅದಕ್ಕ ನಾಳೆಗ್ ಹೋಗ ಅಂದಿದ್ದು. ನಾಳೆಗ್ ಹೋಗ್ತೀವಿ ನಾವು, ನೀನು ನಾಳೆಗ್ ಹೋಗಂತಂದಿದ್ದಕ್ಕ ಗೊತ್ತನು.
ಅಲ್ಲಿ ನಿನ್ನ ಮಗಳು ಬರ್ತಾರ.
ನನ್ ಮಗಳು ಬರ್ತಾಳ, ಅದ ಅಲ್ಲಿ ಬರ್ತಾಳ ನಿನ್ ಜೋಡಿ.
ಮುಗಿದು ಹತ್ರದ ಅದು ಇವತ್ತು.
ಅಲ್ಲ, ನನ್ ಸಣ್ಣ ಮಗಳು ಬರ್ತಾಳ, ಜೋಡಿಯಾಗ ಅದಾವಲ್ಲ, ಮಾಮ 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 ಅಂತ ಬರ್ತಾಳ.
ಈಗ ನೀ ಈಗ ಡ್ಯೂಟಿ.
ಹಾ.
ಟೈಮ್ ನಾಲ್ಕಟ್ಟೆ.
ನಾಲ್ಕಾಗೈತಿ. ನೀರೊಳಗೆ ಯಾಕೆ ಹೋಗು?
ನಾನೇನು ಬಿಡಂಗಿಲ್ಲ.
ಕಟ್ಟಿಗೆ ತಗೋ ಒಳಗಾರ ಇಡು.
ಬಿಡಂಗನ ಇಲ್ಲಿಕ್ಕಿ.
ಏ ಯಾವ ಹೊಸ್ಲಡ್ಡ ಹೊಡ ಒಲಿ ಮುಂದೆ.
ಇವೆಲ್ಲ ತುಂಬ ಹೋಗೋಣ ಐತ, ಒಲಿ ಮುಂದೆ ಹೋಗಿಡು.
ಅದ್ ಪುಟ್ಟ ಐತ್ ನೋಡಿ, ತಗೋ ಅದ. ಹೇಳ್ಬಿಡುವೆ, ಮಲ್ತೀನಿ.
ಏ ಎದ್ದು ಹೇಳ್ಬಿಡು ಅನ್ವಿತ, ಹೇಳ್ಬಿಡು, ಬಾಳ್ತದಕ್ಕಿ ಮಕ್ಕೊಂಡು. ಮಾಮ ಹೋಗಿ ಅನ್ನಕತ್ತಾನವ, ಹೇಳು, ಟಾಟಾ ಮಾಡಿ ಹೇಳು.
ಮಾಮ ಹೋಗ್ಬೇಡ ಮಾಮ.
ಹೆಂಗೈತಿ ಚೈನ್?
ಚಂದ ಐತಿ.
ಚೇನ್ ಚಂದ ಅದಾವ.
ಚೈನ ನೋಡಿದ್ನಿಲ್ಲ, ನಾನ ಸೆಲೆಕ್ಟ್ ಮಾಡಿನಲ್ಲ. ಚಿನ್ನಿಗ್ ಚೈನ.
ಚಿನ್ನಿಗೆ.
ಹಾ, ನೀನ ಇನ್ನ ನೀನ್ ರೊಕ್ಕ ಕೊಡ್ ತಗೋ, ಅವಾಗ ಯಾಕೆ ಕೇಳ್ತಿ ನೀನು?
ಯಾಕ, ನಮ್ಮ ಮನಿಲ್ಲ.
ಏ ಯಾಕ, ನಮ್ಮ ಅಣ್ಣ ಇಲ್ಲವ?
ಹೌದು, ಅಲ್ಲಂದ್ರ ನಿಮ್ಮ ಅಣ್ಣ.
ಆ ಫೋನ್ ತಗೊಂಡೋಕಿನ ಹಳೆ ಫೋನ್ ಮಾಡಿಸ್ತೇನೆ.
ಯಾವುದು?
ಆಗ ಅಲ್ಲೈತಿ.
ಅದ ನಂದು ಈಗ.
ಅಲ್ಲ, ಅಲ್ಲೈತಿ, ಇಲ್ಲ ಐತಿ.
ಗಿಫ್ಟ್ ಗಿಫ್ಟ್, ಅಮ್ಮನ ಗಿಫ್ಟ್.
ನಾ ಏನೈತೆ ನಾಗಿ ಏ ಜೇ ಬಿಡ್ಬಿನ.
ಎಲ್ಲಿ ಈಗ? ಯಾಕ?
ಅದಕ್ಕ ಅವ್ರ ಅಪ್ಪನ ಕುಡಿದ್ರೆ ಪ್ಯಾಕಿ ಕೊಡ್ಸ್ಕೊಂಡನ.
ಮಾವ ಅಂಕರ ಏನ್ ಕೇಳ್ದ್ ಕೊಡಿಸ್ತಾನ ನೋಡ್ಬೆ.
ಇಂಥ ಹಾಳ್ಯಾಗ ಅರ್ಲ್ ಓದಿದ್ನಾ ಅಜ್ಜಿ, ಇದನ್ನ ಕೈಯಾಗ ಏನ್ ಹೊಡ್ಕೊಂತಿ ತಾಪ ಚೀಲ ಇಡ್ತೀನಿ ನಾನು, ಅವನ ಇದ್ರಿಗೆ ಚೀಲ ಇಟ್ಟಿನಿ. ಅಲ್ಲಿ ಅತ್ತ ಹೋಗಿನ ಅಜ್ಜಿ, ನೀ ಚೀಲ ಇಟ್ಟರ್ಲು ಚೀಲಲ್ಲ ಅದು ಅಂತಾರ. ನಾ ಅದ್ರಾಗ ಚೀಲಾಗ ಇಟ್ಟಿನಪ್ಪ, ನೀ ಇಲ್ಲಲ್ಲಪ್ಪ, ಹಂಗಾರ ಗಾಡ್ಯಾಗ ಬಿದ್ದಿರ್ಬೇಕ.
ಅಲ್ಲಿ ಬ್ಯಾಳ ಹೋಗಿಂದ ಹೌಸೆಡದ ಹೌಸೆಡದ ಅದು ಇಲ್ಲ ಅಂತೇಳಿ.
ಈಗ ನೋಡು, ಇದನ್ನ ಪ್ಯಾಕ್ ಮಾಡ ನೋಡು, ಇದನ್ ಬಿಟ್ಟು ಹೋಗಕ್ ಬರಲ್ಲ.
ಬಿಟ್ಟು ಹೋಗಕ್ ಬರ್ತ.
ಮತ್ತೆ ಹಚ್ಬೇಕಲ್ಲ.
ಇಟ್ಟಿರ್ಬೇಕ, ಮತ್ ಕೊಡಸ್ಕೊಂಡ ಇನ್ನೊಂದ್ ಇಟ್ಟಿರ್ತದ ಗಮ್ ಟೇಪ್ ಅವನ್ ಕಡೆ. ಇನ್ಯಾಗ ತೆಗದ್ರಿ, ಯಾರ್ ತೆಗದ್ರಿ ಇದನ್ನ ಅಂತ ನಾನು.
ಅಯ್ಯಯ್ಯ, ಅಲ್ಲ ಹೊಳ್ಳಿ.
ಒಲ್ಲವ ನಾನು ನಾ ಇದನ್ನ ಆಟ ಅಂತ ಮಾಡಿ.
ಏ ಮಾಮ ಬಡದಿರ್ಬೇಕದನ್ನ.
ಬಂದು ಬಸ್.
ಅಷ್ಟು ನೀಟಾಗಿ ಬಡಿಬೇಕಾದ್ರೆ ಮಾಮ ಬಡದಿರ್ಬೇಕು.
ಏ ಪಕ್ಕ ಅದನ್ನ ಗಾಳಿಪಟ ಅವನ ಮಾಡ್ಕೊಂತಾನ ಗೊತ್ತು.
ಅಲ್ಲಪ್ಪ ನಾನು ಅಲ್ಲಿ ಹಿಂಗ್ ರೋಡ್ ಬಡ್ದ ನೋಡ್ಬೇ.
ಅವನು ಅಲ್ಲ, ಅವಾಗ ಪೇಪರ್ ಕಟಿಂಗ್ ಮಾಡೋದ್ ನೋಡ್ಬೇಕ್ ನೀನ್.
ಇದು ಅವೈ ಬ
ಉಲ್ಲಮ್ಮ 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 ಉಲ್ಲಮ್ಮ.
ನಾನು ಹೊರಲು ಅದು ಎಲ್ಲೈತೆ ಅಂತ ಇಲ್ಲಿ ಹುಡುಕ್ತೀನಿ.
ಹ್ಮ್.
ಅದು ನೋಟು ಅಗಿ ಹಚ್ಚಾಕ ಇನ್ನೊಂದಿಟ್ಟು ತಂದು ಕರ್ಸ್ನಂತ ತಂದು ಅಗಿ ಹಚ್ಬೇಕು ಒಂದ್ ಎರಡು ಹೂವಿನ ಅಗಿ ಅಂತ ಹೇಳಿ ಅದು ನೋಟು ಕಾಸು ಈ ಥರ ಇಟ್ಕೊಂಡಾನ.
ಹ್ಮ್.
ಗಟ್ಟಿ ಆಗುತ್ತೆ.
ಮತ್ತ ಅಲ್ಲಿನೂ ಒಂದ್ ಸ್ವಲ್ಪ ಮಾವ ಅದಕ್ ಪೂಜೆ ಮಾಡಕಂತ ಮಣ್ಣು ತಗೊಂಬಂದಿದ್ನ, ಅದನ್ನೆಲ್ಲ ತಗೊಂಡ್ ಕಲಿಸಿ ಇಟ್ಟನ. ಬೈದೆ ಮತ್ತ ಮನಿ ಎಲ್ಲ ಹೊಲ್ಸೆಟ್ ಮಾಡ್ತೀನಿ, ಮಣ್ಣೆಲ್ಲ ಮನಿ ಎಲ್ಲ ರಜ್ಜಾಗತ್ತ ಅಂತ ಹೇಳಿ.
ಅಲ್ಲ, ಇದು ಬಸವಣ್ಣ ಇನ್ನೊಂದ್ಸಲ ಬಸವಣ್ಣ ಬೇಕಂತ.
ಅಲ್ಲಿದ್ದ ಬರುವಾಗ ಹೇಳಿ ಬೆಂಗಳೂರು ಬದಾಮಿಗೆ ಹೋಗ.
ಹಾ.
ಈಗ ಹಿಂಗ ಹಚ್ಚನ ಪ್ಯಾಕಿಗೆ ಹಿಂಗ ಹಚ್ಚನ ಅಲ್ಲಿ ಹಿಂಗ್ ರೋಡ್ ಬರ್ದಾನ ಹಿಂಗ. ಅದ.
ಪಕ್ಕ ಅದನವ ನಮ್ಮ ಅರವಿಂದ್. ಇಲ್ಲಮ್ಮ ಇಲ್ಲಮ್ಮ ಉಲ್ಲಮ್ಮ ಉಲ್ಲಮ್ಮ.
ವಿನಾಯಲ್ ಅಂತ ನೋಡವು.
ಹಾ. ಹ್ಮ್.
ಆರು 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 ಆರು.
ತಗೊಂಡ್ ಹೊಕ್ಕನ ಇಲ್ಲ ನೋಡೋಣ, ಇಡ ಕೆಳಗಿಡಬೇಕು.
ಏ ತಗೊಂಡಕ್ಕನ ಆಟೆಲ್ಲ ಮಾಡ್ಯಾನ, ತಗೊಂಡಕ್ಕನ ಬಾದನ.
ಈಗ ಮರಿ ಮಾಡ್ಬೇಕಿದ್ ಮೊದಲು.
ಒಳಗೆ ಇಡುವತ್ತಲ್ಲ ಒಳಗೆ.
ಮರಿ ಮಾಡ ಅಲ್ಲೇ ಅದು.
ಅಡಕಲೆ ಹೆಂಗ್ ಕೊಳ್ಳನ ತಡಿ ಇರು ಹಿಡ್ಕೊಲೆ. ಮತ್ ಬೀಳ್ತಾವಲ್ಲ ನೀನೇನು ನೋಡಿ ಅವನ್ನ.
ಎರಡು ಮಳಿ ಬಡ್ದು ಆಚೆಕ್ ಒಂದ್ ಈಚೆಕ್ ಮಳಿ ಬಡ್ದು.
ಬಡಿಕ್ಯಪ್ಪ.
ಬಡಿಕ್ಯಪ್ಪ.
ಇಲ್ಲಂದ್ರ.
ಏಯ್,
ಮಾಮ ಹೊಂಟನ.
ಹಿಂಗ ಇಲ್ಲಿಗೆ
ಟಾಟಾ ಮಾಡು.
ಊಟ ಮಾಡೋ ನೀನು.
ಏ ಕೊಡು ಕೊಡು.
ಊಟ ಮಾಡೋ.
ಬಾಗ್ಲಾಗ ಇಳ್ದ ಕದ ಹಿಡ್ದ ಇಳಿದು ಹಿಂಗ್ ಬರ್ತೈತಿ.
ವಾರ ಮಾಮ ಆರು ಆರು ಆರು.
ಏ ಸರಿ ಶಾನೆ ಕೇಳಿ ಎದ್ದೇಳು.
ಏ ಮಾಡಿಸ್ಕೊರಲ್ಲ. ಉಲ್ಲಮ್ಮ ಉಲ್ಲಮ್ಮ ಉಲ್ಲಮ್ಮ.
ಹಂಗ ಏನು ಮಾಡಾಕ ಬರಲ್ಲ ಅದು.
ವಾರ ವಾರ ವಾರ.
ಚಾರ್ಜರ್ ತಗೊಂಡೆ.
ಬೇಕು.
ಏನೇನ್ ನೋಡ್ ತಗೋನ್ನ.
ಬನ ಬನ ಮತ್ತೆ ನೋಡ್ತೇವೆ.
ಸರಿ.
ಹಾ, ಹುಷಾರ.
ಹ್ಮ್.
ಹುಷಾರೇ.
ತಂಗಿದ್ ಮತ್ ನಂದು ಟಾಟಾ. ನೀವೆಲ್ಲ ಇರ್ತಿರಲ್ಲ ಇವತ್ ಜೋಡು ಮೊಮ್ಮಕ್ಳು, ಅದಕ್ ಬಿಡಕ್ ಬರ್ತಾವ ನಮ್ಮನ್ನ.
ಹೋಗು ನನ್ನ. ಅಕ್ಕ ಬಂಗಾರಿ.
ಅಕ್ಕ ಬಂಗಾರಿ.
ಅಲ್ಲ ಬಂಗಾರಿ.
ಆಗ ಬಂಗಾರಿ, ಅವು ಬಂಗಾರಿ, ಅಪ್ಪ ಬಂಗಾರಿ.
ಈಗ ನೋಡ್ರಿ ಫ್ರೆಂಡ್ಸ್, ಈವ್ನಿಂಗ್ ಮ್ಯಾಗ ವ್ಲಾಗ್ನ ಕಂಟಿನ್ಯೂ ಮಾಡೀನಿ. ತಮ್ಮ ಹೋಗಿದಂತೂ ವ್ಲಾಗ್ ಮಾಡಲೇ ಇಲ್ಲ. ಒಂಥರ ಬೇಜಾರು. ಅವ ಹೋದ್ನು ಅಂತಂದ್ರೆ ಮನೆ ಒಂಥರ ಬಣ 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 ಅಂತ ಅನ್ಸತ್ತ. ಸೊ ನಾಳೆಗೆ ಹೋಗಂತಂದು ಹೇಳಿದೆ. ಸೊ ನಾನು ನಾಳೆಗೆ ಹೋಗ್ತೀನಿ, ನೀನು ನಾಳೆಗೆ ಹೋಗಂತಂದು. ಅವ ಇದ್ರ ಮನೆಗೆ ಏನೋ ಒಂದು ರೀತಿ ಕಳೆ ನೋಡ್ರಿ. ಮನೆ ಕಳೆ ಕಳೆ ಆಗಿ ಲಕ ಲಕ ಅಂತೇಳಿ ಇರ್ತೈತಿ. ಎಲ್ಲರೂ ನಗಸ್ಕೊಂತ ಆಡ್ಕೊಂತ ಒಟ್ಟು ಎಲ್ಲಾರನು ಖುಷಿ ಖುಷಿಯಾಗಿರ್ತಾನ. ಅವ ಇದ್ದ ಜಾಗದೊಳಗೆ ಅಂಕರ ಅದೊಂದು ಏನೋ ಒಂದು ರೀತಿ ಎನ್ವೈರ್ಮೆಂಟ ಚೇಂಜ್ ಆಗಿಬಿಡ್ತೈತಿ. ಖುಷಿ, ಎಂಜಾಯ್, ಈ ಥರ ಹ್ಯಾಪಿನೆಸ್ ಮೂಮೆಂಟ್ಸ್ನ ಎಲ್ಲ ಕ್ರಿಯೇಟ್ ಮಾಡ್ತಾನ. ಸೊ ಅವ ಇದ್ದ ಅಂತಂದ್ರೆ ಸೊ ಏನೋ ಒಂದು ರೀತಿ ಖುಷಿ ಅವ ಇದ್ರ. ಮನ್ಯಾಗ ಒಬ್ರಿಲ್ಲ ಒಬ್ರಾರ ಇರ್ಬೇಕು ನೋಡ್ರಿ, ಕಾಮಿಡಿ ಹಿಂಗೆ ನಂಗೆ ಚಟ್ಕಿ ಮಾಡೋದು. ಎಲ್ಲರೂ ಹಿಂಗೆ ಸ್ಯಾಡಾಗಿ ಕುಂತಿರ್ತಾರ ಅಂತಂದ್ರೆ ಅವ್ರನ್ನ ಖುಷಿ ಪಡಿಸೋದು, ಒಟ್ಟು ಅಲ್ಲಿ ಹ್ಯಾಪಿ ಮೂಮೆಂಟ್ನ ಕ್ರಿಯೇಟ್ ಮಾಡಬೇಕು, ಅಲ್ಲಿದ್ದ ಎನ್ವೈರ್ಮೆಂಟ್ನ ಚೇಂಜ್ ಮಾಡಿಬಿಡ್ಬೇಕು. ಸೊ ಅಂಥ ವ್ಯಕ್ತಿ ಮನ್ಯಾಗ ಒಬ್ರು ಇದ್ರು ಅಂತಂದ್ರೆ ಮನೆ ಒಳಗೆ ನೆಮ್ಮದಿ ಸಂತೋಷಕ್ಕೆ ಕೊರತೆ ಇಲ್ಲ ಅಂತಾನೆ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ನೀವೆಲ್ಲ ಕೇಳ್ತಿದ್ರಿ ನಿಮ್ಮ ತಂಗಿ ಪಾಪುಗ ಏನು ಹೆಸ್ರಿಟ್ರಿ ಅಕ್ಕ, ಏನು ಹೆಸ್ರಿಟ್ರಿ ಅಕ್ಕ ಅಂತೇಳಿ. ಸೊ ನಾಮಕರಣ ವ್ಲಾಗ್ನ ನೀವು ಪೂರ್ತಿ ನೋಡಿಲ್ಲ ಅಂತೇಳಿ ಕಾಣತ್ತ. ಸೊ ನೋಡಿಲ್ಲ ಅಂತ ಅಂದ್ರೆ ನೋಡ್ರಿ, ಆ ವ್ಲಾಗ್ನಾಗ ಕ್ಲಾರಿಟಿ ಕೊಟ್ಟೀನಿ. ನಾಮಕರಣ ಮಾಡೋದನ್ನ ಸುಮ್ಮನೆ ನಾಮಕ ಹೊಸ್ದಾಗ ಏನೋ ಒಂದು ಹೆಸರು ಇಟ್ವಿ. ಸೊ ಆ ಹೆಸರಿಂದ ಅಂತೂ ಇನ್ನೂ ಕರೆದಿಲ್ಲ, ಇನ್ನೂ ಹೆಸರನ್ನ ಚಾಯ್ಸ್ ಮಾಡವಲ್ರಿ, ಇನ್ನೂ ಹುಡ್ಕೋದ್ರಾಗನ ಅದಾರ. ಹೆಸರಿಟ್ರು ಅಂತಂದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಹೆಸರಿಟ್ಟೈತಿ ನಮ್ಮ ಪಾಪುಗ ನಮ್ಮ ಚಿನ್ನಿಗೆ ಅಂತಂದು.
ಚಿಕ್ಕಪ್ಪನ್ ಮತ್ತು ನಂದು ಬರ್ತಡೆ ಒಂದು.
ಈಗ ನೋಡ್ರಿ ಫ್ರೆಂಡ್ಸ್, ನೈಟು ಚಿನ್ನಿನ ಅವ್ವ ಏರದ್ಲು. ಇವತ್ತಂತೂ ಹೆವಿ ಅಳಕಂತಾಳ ನಮ್ಮ ಚಿನ್ನಿ ಅಂತೂ, ದಿನ ಅಳೋದಕ್ಕಿಂತ ಸ್ವಲ್ಪ ಜಾಸ್ತಿ ಅಳಕಂತಾಳ ಅಂತ ಹೇಳ್ಬೋದು. ಅಂದ್ರೆ ಇವತ್ತು ಒಂದು ಸ್ವಲ್ಪ ಮುಂಜಾನೆ ಅವ್ವ ಗುಟ್ಟಿ ಹಾಕ್ಯಾಳ, ಉತ್ತತ್ತಿ ಮತ್ತು ಇನ್ನೊಂದು ಎರಡು ಐಟಮ್ ಏನೋ ಸೇರಿಸಿ ಹಾಕಿದ್ಲು. ಸೊ ಅದ್ರ ಸಂಬಂಧ ಅಳಕತ್ತಾಳ ಏನೋ ಗೊತ್ತಿಲ್ಲ, ಹೀಟಿಂದ ಭಾಳ ಅಂದ್ರೆ ಭಾಳ ಅಳಕಂತಿದ್ಲು. ಹೊತ್ಕೊಂಡ್ರು ಗಪ್ಪ ಆಗುವಳು, ಫೀಡಿಂಗ್ ಮಾಡಿದ್ರು ಗಪ್ಪ ಆಗುವಳು, ಅಷ್ಟು ಅಂದ್ರೆ ಅಷ್ಟು ಅಳಕಂತಿದ್ಲು ನೋಡ್ರಿ. ಸೊ ಆಕಿನ ಅಳಸ್ಕೊಂತನ ಪಲ್ಯನೂ ಮಾಡಿದೆ. ಅವ್ವನೂ ಹೊರಗೆ ಹೋಗಿಲ್ಲ, ಸ್ವಲ್ಪ ಕೆಲಸ ಐತಿ ಅಂಥೇಳಿ. ಇತ್ತಾಗ ದೊಡ್ಡ ತಂಗಿನೂ ಕರಿಯಾಕತ್ತಾಳ, ಪಾಪು ಅಳಕಂತೈತಿ ಅಂತೇಳಿ. ಇತ್ತಾಗ ಸಣ್ಣ ತಂಗಿನೂ ಕರಿಯಾಕಂತಾಳ, ಊಟದ ಹೊತ್ತಾಗಿ ತಕ್ಕ ಬುತ್ತಿ ಕಟ್ಟಬೇಕು, ಅನ್ನಗ ಪಲ್ಯ ಮಾಡಿಲ್ಲ, ಜಲ್ದಿ ಬಾ ಜಲ್ದಿ ಬಾ ಅಂತಂದು. ಸೊ ನನಗೆ ಅಂಕರ್ ತಲೆ ಕೆಟ್ಟೋದಂಗೆ ಆಗಿತ್ತು. ಡೈಲಿ ಒನ್ ಟೈಮ್ ಅಷ್ಟ ಟಾಯ್ಲೆಟಿಗೆ ಹೋಗಿದ್ಲ. ಆ ಗುಟ್ಟಿ ಹಾಕಿಂದ ಒಂದೇನಿಲ್ಲ ಅಂದ್ರೆ ಒಂದು ಏಳೆಂಟು ಸಲ ಹೋದ್ಲು ಅಂತ ಹೇಳ್ಬೋದು. ಹೊಟ್ಟೆ ಸಾಪಾಗತ್ತ ಹುಡುಗರಿಗೆ ಚಲೋ ಅಂತಂದು ಹಾಕಿದ್ಲವ. ಸೊ ನೈಟ್ ಆಗನ ಭಾಳ ಅಂದ್ರೆ ಭಾಳ ಅಳಕ್ ಚಲೋ ಮಾಡಿದ್ಲ ನೋಡ್ರಿ. ಸೊ ಆಕಿನ ಕರ್ಕೊಂತನ ಮನೆ ಕೆಲ್ಸನೂ ಅಡುಗೆ ಕೆಲ್ಸನೂ ಮಾಡ್ಕೊಂತ ನಡ್ದೈತಿ. ಈಗ ತಂಗಿನೂ ರೊಟ್ಟಿ ಮಾಡಕಂತ ನೋಡ್ರಿ ನೈಟ್ ಊಟಕ್ಕೆ. ಸೊ ಇಲ್ಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.